Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯಾರಿಗಾದ್ರು ಸ್ಪೆಷಲ್ ಆಗಿ thanks ಅಂತ ಹೇಳೋದಿದ್ರೆ ಯಾರಿಗೆ ಹೇಳೋದಕ್ಕೆ ಇಷ್ಟಪಡ್ತಾರೆ? ನಿಮ್ಮ ಜೊತೆ ನಿಂತವರು, ನಿಮ್ಮ ಹಿಂದೆ ಇರೋರು, ನಿಮ್ಮ ಜೊತೆ ಸದಾ ಇರುವವರು ಇರ್ತಾರೆ. ಯಾರಿಗಾದ್ರು ಹೇಳೋದಿದ್ರೆ ಯಾರಿಗೆ ಹೇಳೋಕ್ಕೆ ಇಷ್ಟಪಡ್ತೀರಾ?
ನನ್ನ ಪ್ರಕಾರ ಒಂದು ಮೂರು ನಾಲ್ಕು ಕೆಟಗರಿ ವೈಸ್ ಹೇಳ್ಬೋದು. ಒಂದು ಪ್ರೊಡ್ಯೂಸರ್ಸ್, because ನನ್ನ ಪ್ರೊಡ್ಯೂಸರ್ಸ್ ಹೆಂಗೆ ಅಂತಂದರೆ ನಾನು ಏನೇ ಮಾಡಿದ್ರು ಅವರು ಅವ್ರು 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 ಬೇಡ ಅಂತ ಹೇಳಲ್ಲ. ಸೊ ಅವ್ರ ಒಪಿನಿಯನ್ಸ್ ಅಷ್ಟೇ ಹೇಳ್ತಾರೆ, ನೋಡಿ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ. ಇಲ್ಲ ನನಗೆ ಹಿಂಗೆ ಬೇಕು ಅಂದರೆ ಆ ನೀನು ಮಾಡ್ಕೊ ಅಂತ ಆ ಫ್ರೀ ಫ್ರೀ ಹ್ಯಾಂಡ್ ಕೊಡ್ತಾರಲ್ವ, ಅದು ದೊಡ್ಡ ಬ್ಲೆಸ್ಸಿಂಗ್ ನನಗೆ. ಅದಾದಮೇಲೆ ನನ್ನ ಇಡೀ ಟೀಮ್, ಅದ್ರಲ್ಲಿ ಫ್ರೆಂಡ್ಸು ಬರ್ತಾರೆ, ನನ್ನ ಸಿನಿಮಾ ತಂಡನೂ ಬರ್ತಾರೆ. ಸೊ ಅವ್ರಿಗೆ ನಾನು ಎಷ್ಟು ಇರಿಟೇಟ್ ಮಾಡಿದ್ದೀನಿ, ಎಷ್ಟು ಬೈದಿದ್ದೀನಿ, ಎಷ್ಟು ಅವ್ರಿಗೆ ಕಿರಿಕಿರಿ ಮಾಡಿದ್ದೀನಿ ಅಂತ ನನಗಷ್ಟೇ ಗೊತ್ತು. ಆದರೂ ಪಾಪ ನನ್ನ ವಿಷನ್ ಏನು ಅಂತ ಅರ್ಥ ಮಾಡಿಕೊಂಡು ಅವ್ರಿಗೂ ಕೆಲಸ ಮಾಡಬೇಕು ಅನ್ನೋವಂಥ ಹಂಬಲ ಇದ್ದಿದ್ದರಿಂದ ಅವ್ರು ಒಂದು ಕಡೆನೂ ನನಗೆ ಬೇಜಾರು ಮಾಡಿಲ್ಲ. ನಾನು ಅವ್ರಿಗೆ ತುಂಬ ಸಲ ಬೇಜಾರು ಮಾಡಿದ್ದೀನಿ. ಸೊ ಅವರೆಲ್ಲರಿಗೂ ನಾನು thanks ಹೇಳ್ತೀನಿ, ಸಾರಿನೂ ಕೇಳ್ತೀನಿ. ಅದಾದಮೇಲೆ ನಮ್ಮ ಜನರು, ಸೊ ಅವ್ರು ಯಾವತ್ತೂ ಈಗ ಎಸ್ಪೆಷಲಿ ನನ್ನ ತುಳು ಸಿನಿಮಾ ಅಭಿಮಾನಿಗಳು ಅಂತ ಹೇಳಬೇಕು, ಅವ್ರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಸೊ ಅವ್ರು ನನ್ನನ್ನು ಪ್ರೌಡಾಗಿ ನೋಡ್ತಾರೆ. ಇವಾಗ ಇಷ್ಟೊಂದು ದೊಡ್ಡ ಸಿನಿಮಾ ಮಾಡಿದ್ದೀನಿ, ಇಷ್ಟೊಂದು ದೊಡ್ಡದಾಗಿ ಆಕ್ಸೆಪ್ಟ್ ಆಗ್ತಾ ಇದೆ ಅಂತಂದರೆ ಅವರು ನನಗಿಂತ ಜಾಸ್ತಿ ಅವ್ರು ಪ್ರೌಡ್ ಫೀಲ್ ಮಾಡ್ತಾರೆ. ಅವರು ಕೆಲವು ಬರೆಯೋದಾಗಿರ್ಬೋದು, ಕೆಲವು ಸ್ಟೇಟಸ್ ಹಾಕೋದು ಇರ್ಬೋದು, ತುಳು ಸಿನಿಮಾ ರಂಗನ ಅವನು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗ್ತಾ ಇದ್ದಾನೆ ಅಂತ ಅವರು ಬರೆದು ಪ್ರೌಡ್ ಫೀಲ್ ಮಾಡ್ತಾರಲ್ವ, ಅದು ಬಹುಶಃ ನಮ್ಮವನು ಅನ್ನೋವಂಥ ಫೀಲಿಂದ. ಸೊ ಆ್ಯಂಡ್ ನನ್ನ ಫ್ಯಾಮಿಲಿ ಮೆಂಬರ್ಸ್, ಇವರೆಲ್ಲರಿಗೂ ನಾನು thanks ಹೇಳ್ತೀನಿ.
ಓಕೆ, ನಿಮ್ಮ ಚಿಕ್ಕಮ್ಮ ಆಗಿರ್ಬೋದು ಆ್ಯಂಡ್ ದೊಡ್ಡಮ್ಮ ಆಗಿರ್ಬೋದು ಆ್ಯಂಡ್ ಸಿಸ್ಟರು, ಅಪ್ಪ ಈ ಸಿನಿಮಾ ನೋಡಿ ಏನು ಹೇಳಿದ್ರು ಅಂತ, ಅದ್ರ ಬಗ್ಗೆ ಅವರು ಕೊಟ್ಟಂಥ ವಿಮರ್ಶೆ ಹೇಗಿತ್ತು ಅಂತ?
ದೊಡ್ಡಮ್ಮ, ಅಪ್ಪ ನನ್ನ ಪ್ರಕಾರ ಇನ್ನೂ ನೋಡಿಲ್ಲ, ಅವ್ರು ಯಾವತ್ತೂ ನೋಡಿದ್ರು ಹೇಳಲ್ಲ. ಅವರು ನಾನು ಕರ್ ಕರಿತೀನಿ, ಕರೆದ್ರೆ ಬರಲ್ಲ, ಯಾವತ್ತೋ ಒಂದಿನ ಮೆಲ್ಲ ಹೋಗ್ಬಿಟ್ಟು ಬರ್ತಾರೆ. ಸೊ ಅವ್ರಿಗೆ ಹೇಳಲ್ಲ ನನ್ನ ನನ್ನ ಹತ್ರ, ಅವ್ರ ಫ್ರೆಂಡ್ಸ್ ಹತ್ರ ಹೇಳ್ತಾರೆ ಹೆಂಗಿದೆ ಸಿನಿಮಾ ಅಂತ. ಸೊ ನನ್ನ family they are really happy. Really happy ಏನಕ್ಕೆ ಅಂತಂದರೆ ಒಂದು ರೀತಿಯಲ್ಲಿ ಎಲ್ಲರೂ ಇಷ್ಟಪಡೋವಂಥ ಸಿನಿಮಾ ಮಾಡಿದ್ದೀನಿ ಅಂತ. ಕಳೆದ ಸಿನಿಮಾಗಳು ಬಂದಾಗ ತುಂಬ ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು, ಒಂದು ಸ್ವಲ್ಪನಾದರೂ ವಿಮರ್ಶೆಗಳಿರ್ತಾ ಇತ್ತು, ಇದು ಹಂಗಾಗಬೇಕಾಗಿತ್ತು, ಹಿಂಗಾಗಬೇಕಾಗಿತ್ತು. ಈ ಸಿನಿಮಾ ಎಲ್ಲ ರೀತಿಯಲ್ಲೂ ಪಾಸಿಟಿವ್ ವಿಮರ್ಶೆನೇ ಬರ್ತಾ ಇದೆ. ಸೊ ಅಂದರೆ ಅವರು ಹಾರ್ಟ್ಫುಲಿ ಓ ಒಂದು ಸಖತ್ತಾಗಿರೋ ಸಿನಿಮಾ ಮಾಡಿದ್ಯಾ ಅಂತ ಫ್ಯಾಮಿಲಿಗೂ ಇದೆ. ಸೊ ಅವ್ರು ಹ್ಯಾಪಿ ಅಂದರೆ ನನಗೂ ಖುಷಿನೇ.
ಓಕೆ, ಈ ಸರ್ ಈಗ ನಾನೇ ಒಬ್ಳು ಪ್ರೇಕ್ಷಕಳು, ನಾನೀಗ ಹೋಗಬೇಕು, ನಂಗೆ ಅನಿಸ್ತಾ ಇದೆ ನಿಮ್ಮ ಮಾತು ಕೇಳಿದಾಗ ಜನ ಹೇಳ್ತಿರೋದನ್ನ ನೋಡಿ ನಾನು ಹೋಗ್ತಿ ಸಿನಿಮಾ ನೋಡ್ಬೇಕಂತ ಅನಿಸ್ತಾ ಇದೆ ಸರ್. ನಿಮ್ಮ ಕಡೆಯಿಂದ ನನಗೆ ನೀನು ಹೋಗು ನೋಡು ಏನೋ ಸಿಗುತ್ತೆ ಅಂದರೆ ಏನು ಸಿಗುತ್ತೆ ಅಂತ ಹೇಳ್ತೀರಾ?
ನಾನು ಒಂದು ಖಂಡಿತ ಬೋಧನೆ ಅಥವಾ ಇದರಲ್ಲಿ ಏನೋ ಒಂದು ನೀತಿ ಪಾಠ ಇದೆ, ಜೀವನಕ್ಕೆ ಏನೋ ಮೆಸೇಜ್ ಇದೆ ಅಂತಂದರೆ ಖಂಡಿತ ನೀವು ನೋಡಲ್ಲ ಅಂತ ನನಗೆ ಗೊತ್ತಿದೆ. ಫಸ್ಟ್ ಪಾಯಿಂಟ್, ನಿಮ್ಮ ಲೈಫಲ್ಲಿ ತುಂಬ ನೀವು ಟೆನ್ಷನಲ್ಲಿ ಇರ್ತೀರಾ, ಸಿನಿಮಾ ಮಾಡಿರೋದೇ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತ. ಫಸ್ಟ್ ನೀವು ಅಲ್ಲಿ ಹೋದಾಗ ನಿಮಗೆ ಹೊರಗಡೆಯ ಪ್ರಪಂಚ ಮರಿಬೇಕು, ಆ ಒಂದು ಉದ್ದೇಶದಲ್ಲಿ ಮಾಡಿರುವಂಥ ಸಿನಿಮಾ. ಸೊ ಹಾಗಾಗಿ ಎಂಟರ್ಟೈನ್ಮೆಂಟ್ ಇದೆಯಾ, ಹಂಡ್ರೆಡ್ ಪರ್ಸೆಂಟ್ ಇದೆ, ಇದೊಂದು ಕಾರಣ. ಇನ್ನೊಂದು, ಸಮಾಜದಲ್ಲಿ ರಾಜಕೀಯ ವ್ಯವಸ್ಥೆ ಹೇಗಿದೆ, ನೀವು ವೋಟ್ ಹಾಕುವಂತಹ ನಾಯಕರನ್ನು ನೀವು ಕೂಡ ಪ್ರಶ್ನೆ ಮಾಡಬೇಕು ಅನ್ನುವಂತಹ ಒಂದು ವಿಷಯ ಇದೆ. ಇದು ಎರಡನೇ ಪಾಯಿಂಟು. ಮೂರನೇದು, ನಿಮ್ಮ ಅಮ್ಮನ್ನ ಪ್ರತಿಯೊಬ್ಬರು ಅಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಅಮ್ಮನ್ನ ನೆನಪು ಮಾಡ್ಕೋಬೇಕು ಅಥವಾ ಅಮ್ಮನ ಪ್ರೀತಿ ಒಂದು ಸ್ವಲ್ಪ ಆ, ಜಾಸ್ತಿ ಮಾಡ್ಕೋಬೇಕು. ಅಥವಾ ಅಮ್ಮ ಎಲ್ರಿಗೂ ಇರ್ತಾರೆ, ಇದ್ದಾಗ ಅಮ್ಮನ ವ್ಯಾಲ್ಯೂ ಗೊತ್ತಿರುತ್ತೆ, ಇಲ್ಲ ಅಂತಂದರೆ ತಪ್ಪಾಗುತ್ತೆ. ಅಮ್ಮ ಎಲ್ರಿಗೂ ಸ್ಪೆಷಲೇ. ಆದರೆ ನಾವು ಕೆಲವೊಂದು ಪಾಯಿಂಟ್ ಆಫ್ ಅಲ್ಲಿ ಪಾಯಿಂಟ್ ಆಫ್ ಟೈಮಲ್ಲಿ ಅಮ್ಮನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡಿರ್ತೀವಿ. ಅಂದರೆ ನಾಳೆನೂ ಇರ್ತಾರಲ್ವ ಅಮ್ಮ, ಯಾವಾಗಲೂ ನಮ್ಮ ಪಕ್ಕದಲ್ಲೇ ಇರ್ತಾರೆ, ನಾನು ಹೇಳಿದ್ರೆಲ್ಲ ಮಾಡ್ತಾರೆ, ನಾನು ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅನ್ನೋ ಅಂಥ ಒಂದು ಪ್ರೀತಿಯಿಂದಾಗಿ ಅಮ್ಮನ್ನ ಗ್ರ್ಯಾಂಟೆಡ್ ಆಗಿ ತಗೊಂಡಿರ್ತೀವಿ. ಈ ಸಿನಿಮಾ ನೋಡಿದಾಗ ಯಾರಿಗೆಲ್ಲ ಅಮ್ಮ ಇದ್ದಾರೆ, ಲೋಕದ ಸತ್ಯ ಏನು ಅಂದರೆ ಅಮ್ಮ ಇದ್ದರೂ ಮುಂದೆ ಒಂದು ದಿನ ಅಮ್ಮ ಇಲ್ದಿರೋವಂಥ ದಿನಗಳು ಬಂದೇ ಬರುತ್ತೆ ಲೈಫಲ್ಲಿ. ಆ ದಿನಗಳು ಬಂದಾಗ ಯಾವ ರೀತಿ ನಮಗೆ ಫೀಲ್ ಆಗುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ.